Agni, forever on fire.
C M Siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ C M Siddaramaiah ಕೋರ್ಟ್ ಮೆಟ್ಟಿಲೇರಿದ್ರು. ಇವತ್ತು ವಿಚಾರಣೆ ಕೂಡ ನಡೀತು. ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಇವತ್ತು ತೀರ್ಪು ಕಾಯ್ದಿರಿಸಿದೆ. ಸುದೀರ್ಘವಾದಂತಹ ವಿಚಾರಣೆಯನ್ನ ನಡೆಸಿದಂತಹ ಹೈಕೋರ್ಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ತೀರ್ಪನ್ನ ಕಾಯ್ದಿರಿಸಿದೆ. ಕೋರ್ಟ್ನಲ್ಲಿ ಮುಡಾ ಬಗ್ಗೆ ಸುದೀರ್ಘವಾಗಿ ವಾದ ಪ್ರತಿವಾದ ಎರಡೂ ಕೂಡ ಆಯಿತು. C M Siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವ ವಿಚಾರ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸುದೀರ್ಘವಾಗಿ ವಾದ ಪ್ರತಿವಾದ ಎರಡೂ ಆಯಿತು. ಸಿಎಂ ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಇದೀಗ ಸುದೀರ್ಘವಾದಿ ವಾಗಿ ವಾದ ಪ್ರತಿವಾದ ಎರಡನ್ನೂ ಕೂಡ ಆಲಿಸಿದಂತಹ ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿ ಆದೇಶ ಹೊರಡಿಸಿದೆ. ಮಧ್ಯಂತರ ಆದೇಶ ಮುಂದುವರಿಕೆ ಆಗತ್ತೆ ಅಂತ ಹೈಕೋರ್ಟ್ ತೀರ್ಪು ಕೊಟ್ಟಿದೆ. ಅಂತಿಮ ಆದೇಶ ಬರೋವರೆಗೂ ಮಧ್ಯಂತರ ಆದೇಶ ಜಾರಿಯಲ್ಲಿ ಇರುತ್ತೆ, ಮಧ್ಯಂತರ ಆದೇಶ ಇರುತ್ತೆ. ಅಂತಿಮ ತೀರ್ಪು ಬರುವವರೆಗೆ ಸಿಎಂ Siddaramaiah ಗೆ ಈಗ ರಿಲೀಫ್ ಇರುತ್ತೆ. ಇನ್ನು ಆದೇಶ ಹೊರಬಿದ್ದ ಬಳಿಕ ಯಾವ ರೀತಿಯಾಗಿ ಆದೇಶ ಬರುತ್ತೆ, ಅದರ ಮೇಲೆ ಭವಿಷ್ಯ ನಿರ್ಧಾರ ಆಗತ್ತೆ. ಇನ್ನು ತೀರ್ಪು ಯಾವ ರೀತಿಯಾಗಿ ಇರುತ್ತೆ ಅನ್ನುವಂತಹ ಒಂದು ಪ್ರಶ್ನೆ ಇದೀಗ ಸಾಕಷ್ಟು ಕಾಡ್ತಾ ಇರುವಂಥದ್ದು. C M Siddaramaiah ಅವರ ಪರವಾಗಿ ತೀರ್ಪು ಹೊರಬರುತ್ತಾ ಅಥವಾ ರಾಜ್ಯಪಾಲರಾಗಿರುವಂತಹ Thawar Chand Gehlot ಅವರ ಪರವಾಗಿ ಏನಾದರೂ ತೀರ್ಪು ಬರುತ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇರುವಂಥದ್ದು. ಇಲ್ಲಿ ಎರಡು ವಿಚಾರಗಳಿದೆ. ಒಂದು, C M Siddaramaiah ಅವರ ಪರವಾಗಿ ಏನಾದರೂ ತೀರ್ಪು ಬಂದಿದ್ದೇ ಆದ್ರೆ ರಾಜ್ಯಪಾಲ Thawar Chand Gehlot ಅವರಿಗೆ ಭಾರಿ ಮುಜುಗರ ಆಗತ್ತೆ, ತಲೆ ತಗ್ಗಿಸ್ಬೇಕಾಗತ್ತೆ. ಇನ್ನು ರಾಜ್ಯದ ಆ ಒಂದು ಪ್ರಕರಣ ಏನಿದೆ, ಈ ಒಂದು ಪ್ರಕರಣ ಇಡೀ ರಾಷ್ಟ್ರದಲ್ಲೂ ಕೂಡ ಗಮನ ಸೆಳೆಯುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ವಿಪಕ್ಷಗಳು ಏನೇನಿದೆ, ರಾಷ್ಟ್ರ ಮಟ್ಟದಲ್ಲಿರುವಂತಹ ವಿಪಕ್ಷಗಳ ವಿರುದ್ಧ ನಿರಂತರವಾಗಿ ಬಂಧನದಂತಹ ಪ್ರಕರಣಗಳು ನಡೀತಾ ಇದೆ. ಅದು ಜಾರ್ಖಂಡ್ ಆಗಿರಬಹುದು, ದೆಹಲಿ ಆಗಿರಬಹುದು, ಪಶ್ಚಿಮ ಬಂಗಾಳ ಆಗಿರಬಹುದು. ಈ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲಿ ಸಿ ಎಂಗಳನ್ನು ಬಂಧಿಸುವಂಥದ್ದು, ಮಂತ್ರಿಗಳನ್ನು ಬಂಧಿಸಿರುವಂಥದ್ದು, ಈ ರೀತಿಯಾದಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರಾಜ್ಯದಲ್ಲಿ ಇರುವಂತಹ ರಾಜ್ಯಪಾಲರು, ರಾಜ್ಯ ಸರ್ಕಾರಗಳ ವಿರುದ್ಧ ತಿಕ್ಕಾಟ ನಡೀತಾ ಇತ್ತು. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ವಿಪಕ್ಷಗಳಿಗೆ ಒಂದು ಪ್ರಬಲವಾಗಿರುವಂತಹ ಅಸ್ತ್ರ ಸಿಕ್ಕ ಹಾಗೆ ಆಗತ್ತೆ. ಒಂದು ವೇಳೆ ಏನಾದರೂ C M Siddaramaiah ಅವರ ವಿರುದ್ಧ ಏನಾದರೂ ತೀರ್ಪು ಬಂದಿದ್ದೆ ಆದರೆ, ರಾಜ್ಯಪಾಲ Thawar Chand Gehlot ಅವರ ಪರವಾಗಿ ಏನಾದರೂ ತೀರ್ಪು ಹೊರಬಂದಿದ್ದೆ ಆದರೆ ಆ ಸಂದರ್ಭದಲ್ಲಿ C M Siddaramaiah ಅವರ ಸಂಕಷ್ಟ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾದಂತಹ ಒಂದು ಪರಿಸ್ಥಿತಿ ಕೂಡ ಎದುರಾಗಬಹುದು. ಅದನ್ನೂ ಕೂಡ ಅಲ್ಲಗಳೆಯೋದಕ್ಕಾಗಲ್ಲ.
ಇನ್ನು ಮತ್ತೊಂದೆಡೆಯಲ್ಲಿ CM Siddaramaiah ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾನೂನಾತ್ಮಕ ಹೋರಾಟವನ್ನು ಕೂಡ ಮುಂದುವರಿಸಬೇಕಾಗತ್ತೆ. ಅದಾದ ಬಳಿಕ ಸುದೀರ್ಘವಾದಂತಹ ಒಂದು ಕಾನೂನು ಹೋರಾಟ ಕೂಡ ನಡಿಬಹುದು. ಆ ಸಂದರ್ಭದಲ್ಲಿ CM Siddaramaiah ಅವರ ವಿರುದ್ಧ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳನ್ನು ಕೂಡ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. CM Siddaramaiah ಅವರ ವಿರುದ್ಧದ ಆರೋಪವನ್ನು ಸಿದ್ಧಪಡಿಸಬೇಕಾಗತ್ತೆ. ಹೀಗಾಗಿ ಏನಾಗತ್ತೆ, ತೀರ್ಪು ಯಾವ ರೀತಿಯಾಗಿ ಹೊರಬರುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಆದರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ವಿಚಾರಣೆ ಆಯಿತು. ಕೋರ್ಟ್ ಈಗ ತೀರ್ಪನ್ನ ಕಾಯ್ದಿರಿಸಿದೆ.